ನೀವು ರಕ್ಷಣೆ ಹೊಂದದೇ ಇರೋ ಒಬ್ಬ ಅವಿಶ್ವಾಸಿ ಜೊತೆ ಸುವಾರ್ತೆಯನ್ನು ಹಂಚಿ ಎಷ್ಟು ದಿನ ಆಯಿತು? ನನಗೆ ಗೊತ್ತು, ಒಂದು ವೇಳೆ ನೀವು ಈ ರೀತಿ ಹೇಳ್ಬೋದು, ನಾನೊಬ್ಬ ಪಾಸ್ಟರ್ ಅಲ್ಲ, ನಾನೊಬ್ಬ ಮಿಷನರಿ ಅಥವಾ ಇವ್ಯಾಂಜಲಿಸ್ಟ್ ಅಲ್ಲ, ನಾನೊಬ್ಬ ಸಾಧಾರಣ ವಿಶ್ವಾಸಿ. ಆದರೆ ಕರ್ತನು ಸುವಾರ್ತೆಯನ್ನು ಹಂಚಬೇಕೆಂಬುದಾಗಿ ಆಜ್ಞಾಪಿಸಿರೋದು ಬರೀ ಪಾಸ್ಟರ್ಗಳ್ಗ, ಬರೀ ಮಿಷನರೀಸ್ ಅಥವಾ ಇವ್ಯಾಂಜಲಿಸ್ಟ್ಗಳ್ಗ? ವಾಸ್ತವವಾಗಿ ಕರ್ತನು ಸುವಾರ್ತೆಯನ್ನು ಸಾರಬೇಕೆಂಬುದಾಗಿ ಆಜ್ಞಾಪಿಸಿರೋದು ಯಾರಿಗೆ? ಇದರ ವಿಷಯವಾಗಿ ದೇವ್ರ ವಾಕ್ಯ ಏನು ಹೇಳುತ್ತೆ ಅಂತ ನಾವು ಸ್ವಲ್ಪ ಗಮನಿಸೋಣ. ಮಾರ್ಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ, ಅದರಲ್ಲಿ 14, 15 ವಚನಗಳು. ತರುವಾಯ ಊಟಕ್ಕೆ ಕುಳಿತಿದ್ದ 11 ಮಂದಿಗೆ ಆತನು ಕಾಣಿಸಿಕೊಂಡು, ತಾನು ಎದ್ದು ಬಂದ ಮೇಲೆ ತನ್ನನ್ನು ನೋಡಿದವರನ್ನು ನಂಬಲಿಲ್ಲವಾದ ಕಾರಣ ಅವರ ಅಪನಂಬಿಕೆಗೂ ಹೃದಯದ ಕಾಠಿಣ್ಯಕ್ಕೂ ಆತನು ಅವರನ್ನು ಗದರಿಸಿದನು. ಆತನು ಅವರಿಗೆ, ನೀವು ಸಮಸ್ತ ಲೋಕಕ್ಕೆ ಹೋಗಿ ಎಲ್ಲ ಸೃಷ್ಟಿಗೆ ಸುವಾರ್ತೆಯನ್ನು ಸಾರಿರಿ. ಈ ವಾಕ್ಯಭಾಗದಿಂದ ನಮಗೆ ಸರಳವಾಗಿ ಅರ್ಥ ಆಗುತ್ತೆ, ಕರ್ತನಾದ ಯೇಸು ಕ್ರಿಸ್ತನು ಸುವಾರ್ತೆಯನ್ನು ಜನರಿಗೆ ತಿಳಿಸಬೇಕೆಂಬುದಾಗಿ ಆಜ್ಞಾಪಿಸಿದ್ದು ಮೊಟ್ಟ ಮೊದಲನೇದಾಗಿ ತನ್ನ 11 ಶಿಷ್ಯರಿಗೆ, 11 ಅಪೊಸ್ತಲರಿಗೆ. ಕರ್ತನಾದ ಯೇಸು ಕ್ರಿಸ್ತನು ತನ್ನ ಮರಣ ಮತ್ತು ಪುನರುತ್ಥಾನದ ನಂತರ, ತನ್ನ ಸ್ವರ್ಗಾರೋಹಣಕ್ಕಿಂತ ಮುಂಚೆ ತನ್ನ 11 ಮಂದಿಗೆ ಈ ಆಜ್ಞೆ ಕೊಡ್ತಾ ಇದ್ದಾನೆ, ನೀವು ಸಮಸ್ತ ಲೋಕಕ್ಕೆ ಹೋಗಿ ಲೋಕದ ಎಲ್ಲ ಜನಾಂಗಗಳಿಗೂ ಸುವಾರ್ತೆಯನ್ನು ಸಾರಿ ತಿಳಿಸಿರಿ ಎಂಬುದಾಗಿ. ಆದರೆ ಅಪೊಸ್ತಲರ ಕೃತ್ಯಗಳಲ್ಲಿ ಅಪೊಸ್ತಲರು ಮಾತ್ರ ಅಲ್ಲ ಸುವಾರ್ತೆಯನ್ನು ಸಾರಿದ್ದು. ಕರ್ತನಾದ ಯೇಸು ಕ್ರಿಸ್ತನ ಸ್ವರ್ಗಾರೋಹಣ ಆದ ನಂತರ, ಅದಲ್ಲದೆ ಪವಿತ್ರಾತ್ಮನ ಬರೋಣದ ನಂತರ ನಾವು ನೋಡೋದು ಅಪೊಸ್ತಲರು ಮಾತ್ರ ಅಲ್ಲ ಸುವಾರ್ತೆಯನ್ನು ಸಾರಿದ್ದು, ಅದಲ್ಲದೆ ಸಾಮಾನ್ಯರಾದ ಸಾಧಾರಣ ವಿಶ್ವಾಸಿಗಳು ಕೂಡ ಸುವಾರ್ತೆಯನ್ನು ಸಾರಿದ್ರು ಎಂಬುದಾಗಿ ನಾವು ಓದುವಾಗ ನಾವು ಗಮನಿಸ್ಬೋದು. ಅದಕ್ಕಾಗಿ ಅಪೊಸ್ತಲರ ಕೃತ್ಯಗಳಲ್ಲಿ ಕೆಲವು ವಚನಗಳನ್ನ ನಾವು ಓದ್ಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 8ನೇ ಅಧ್ಯಾಯ 1ನೇ ವಾಕ್ಯ. ಸೌಲನು ಅವನ ಕೊಲೆಗೆ ಸಮ್ಮತಿಸುವವನಾಗಿದ್ದನು. ಆ ಕಾಲದಲ್ಲಿ ಯೆರೂಸಲೇಮಿನಲ್ಲಿದ್ದ ಸಭೆಗೆ ದೊಡ್ಡ ಹಿಂಸೆ ಉಂಟಾಯಿತು. ಅಪೊಸ್ತಲರ ಹೊರತಾಗಿ ಎಲ್ಲರೂ ಯೂದಾಯ ಸಮಾರ್ಯ ಸೀಮೆಗಳಲ್ಲಿ ಚದುರಿ ಹೋದರು. ಈ ವಾಕ್ಯದಲ್ಲಿ ನಾವು ನೋಡೋದೇನೆಂದರೆ, ಸಭೆಯ ಮೊದಲನೇ ಹುತಾತ್ಮನಾದ ಸ್ಟೆಫನನ ಮರಣದ ನಂತರ ಯೆರೂಸಲೇಮ್ನಲ್ಲಿದ್ದ ಸಭೆಗೆ ಒಂದು ದೊಡ್ಡ ಹಿಂಸೆ ಉಂಟಾಯಿತು. ನಮಗೆ ಗೊತ್ತು, ಯೆರೂಸಲೇಮ್ ಪಟ್ಟಣದಲ್ಲೇ ಸಭೆ ಪ್ರಾರಂಭವಾಗಿದ್ದು, ಆ ಸಭೆಯಲ್ಲಿದ್ದ ಸಾಮಾನ್ಯರಾದ ವಿಶ್ವಾಸಿಗಳು ಎಲ್ಲ ಕಡೆಯೂ ಸಮಾರ್ಯ ಮತ್ತು ಯೂದಾಯ ಸೀಮೆಗಳಲ್ಲಿ ಚದುರಿ ಹೋದರು. ಆದರೆ ಅಪೊಸ್ತಲರು ಚದುರಿ ಹೋಗಲಿಲ್ಲ. ದೇವರ ವಾಕ್ಯ ಹೇಳೋದು, ಅಪೊಸ್ತಲರ ಹೊರತಾಗಿ ಎಲ್ಲರೂ ಯೂದಾಯ ಸಮಾರ್ಯ ಸೀಮೆಗಳಲ್ಲಿ ಚದುರಿ ಹೋದರು. ಆದರೆ ಈ ಚದುರಿ ಹೋಗಿರೋ ಸಾಮಾನ್ಯರಾದ ವಿಶ್ವಾಸಿಗಳು ಎಲ್ಲ ಕಡೆಗೂ ಹೋಗಿ ಸುವಾರ್ತೆಯನ್ನು ಸಾರಿದ್ರು ಎಂಬುದಾಗಿ ನಾವು 4ನೇ ವಚನದಲ್ಲಿ ನಾವು ನೋಡ್ಬೋದು. 4ನೇ ವಚನ ನಾವು ಓದೋಣ. ಚದುರಿ ಹೋದವರು ಎಲ್ಲ ಕಡೆಗೂ ಹೋಗಿ ವಾಕ್ಯವನ್ನು ಸಾರುತ್ತಿದ್ದರು. ಆಗ ಈ ವಾಕ್ಯವನ್ನು ಸಾರುತ್ತಿದ್ದ ಈ ಜನರು ಅಪೊಸ್ತಲರಾಗಿರಲಿಲ್ಲ, ಸೇವಕರಾಗಿರಲಿಲ್ಲ, ಇವ್ಯಾಂಜಲಿಸ್ಟ್ ಅಥವಾ ಮಿಷನರೀಸ್ ಆಗಿರಲಿಲ್ಲ. ಅವರು ಸಾಮಾನ್ಯರಾದ ವಿಶ್ವಾಸಿಗಳಾಗಿದ್ದರು. ಆದರೂ ಸಹ ಅವರು ಸುವಾರ್ತೆಯನ್ನು ಸಾರ್ತಾ ಇದ್ರು. ಅಪೊಸ್ತಲರು ಇವರಿಗೆ ಸುವಾರ್ತೆಯನ್ನು ನೀವು ಸಾರಬೇಕು ಎಂಬುದಾಗಿ ಅಪ್ಪಣೆ ಕೊಟ್ಟಂತೆ ನಾವು ಎಲ್ಲೂ ಓದೋದಕ್ಕೆ ಸಾಧ್ಯ ಅಲ್ಲ. ಆದರೂ ಸಹ ಅವರು ಸುವಾರ್ತೆಯನ್ನು ಸಾರಿದ್ರು ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನಾವು ಗಮನಿಸ್ಬೋದು. ಅದು ಮಾತ್ರವಲ್ಲದೆ 11ನೇ ಅಧ್ಯಾಯ ಅದರಲ್ಲಿ 19ರಿಂದ 21ವರೆಗೂ ನಾವು ಓದೋಣ. ಸ್ಟೆಫನನ ವಿಷಯದಲ್ಲಿ ಉಂಟಾದ ಹಿಂಸೆಯಿಂದ ಚದುರಿ ಹೋದವರು ಯಹೂದ್ಯರಿಗೆ ಹೊರತು ಮತ್ತಾರಿಗೂ ವಾಕ್ಯವನ್ನು ಸಾರದೆ ಪೊಯಿನಿಕೆ, ಕುಪ್ರ, ಅಂತ್ಯೋಕ್ಯಗಳವರೆಗೂ ಸಂಚರಿಸಿದರು. ಅವರಲ್ಲಿ ಕೆಲವರು ಕುಪ್ರ ಮತ್ತು ಕುರೇನ್ಯದವರಾಗಿದ್ದರು. ಅವರು ಅಂತ್ಯೋಕ್ಯಕ್ಕೆ ಬಂದು ಗ್ರೀಕರ ಸಂಗಡ ಮಾತನಾಡಿ ಕರ್ತನಾದ ಯೇಸುವಿನ ವಿಷಯವಾಗಿ ಸಾರಿದರು. ಕರ್ತನ ಹಸ್ತವು ಅವರೊಂದಿಗಿದ್ದದರಿಂದ ಬಹು ಜನರು ನಂಬಿ ಕರ್ತನ ಕಡೆಗೆ ತಿರುಗಿಕೊಂಡರು. ಇಲ್ಲಿ ನಾವು ನೋಡೋದು, ಸ್ಟೆಫನನ ವಿಷಯದಲ್ಲಿ ಉಂಟಾದ ಹಿಂಸೆಯಿಂದ ಚದರಿ ಹೋದವರು ಬರೀ ಯೂದಾಯ ಮತ್ತು ಸಮಾರ್ಯ ಸೀಮೆಗಳಲ್ಲಿ ಮಾತ್ರ ಅಲ್ಲ ಚದರಿ ಹೋದದ್ದು. ಅದನ್ನು ನಾವು 8ನೇ ಅಧ್ಯಾಯದಲ್ಲಿ ನಾವು ನೋಡಿದ್ವಿ. ಆದರೆ 11ನೇ ಅಧ್ಯಾಯದಲ್ಲಿ ನಾವು ನೋಡೋದು ಪೊಯಿನಿಕೆ, ಕುಪ್ರ, ಅಂತ್ಯೋಕ್ಯ ಇಂತಹ ಪ್ರದೇಶಗಳಲ್ಲೂ ಅವರು ಚದರಿ ಹೋದರು. ಅವರು ಸಾಧಾರಣವಾದ ವಿಶ್ವಾಸಿಗಳಾಗಿದ್ದರು, ಅಪೊಸ್ತಲರಲ್ಲ, ಸೇವಕರಲ್ಲ. ಆದರೂ ಸಹ ಅವರು ಸುವಾರ್ತೆಯನ್ನು ಸಾರ್ತಾ ಇದ್ರು. ಕೆಲವರು ಅವರಲ್ಲಿ ಯಹೂದ್ಯರಿಗೆ ಮಾತ್ರ ಸುವಾರ್ತೆಯನ್ನು ತಿಳಿಸ್ತಾ ಇದ್ರು. ಆದರೆ ಅವರಲ್ಲಿ ಕೆಲವರು ಗ್ರೀಕರಿಗೂ ಅನ್ಯ ಜಾತಿಗಳಿಗೂ ದೇವರ ವಾಕ್ಯ ತಿಳಿಸೋದಕ್ಕೆ ಪ್ರಾರಂಭಿಸಿದಾಗಿ ನಾವು 20ನೇ ವಚನದಲ್ಲಿ ನಾವು ನೋಡ್ಬೋದು. ಅವರಲ್ಲಿ ಕೆಲವರು ಕುಪ್ರ ಮತ್ತು ಕುರೇನೆಯದವರಾಗಿದ್ದರು. ಅವರು ಅಂತ್ಯೋಕ್ಯಕ್ಕೆ ಬಂದು ಗ್ರೀಕರ ಸಂಗಡ ಮಾತನಾಡಿ ಕರ್ತನಾದ ಯೇಸುವಿನ ವಿಷಯವಾಗಿ ಸಾರಿದರು. ಅದು ಮಾತ್ರವಲ್ಲ, ಅವರು ಸುವಾರ್ತೆಯನ್ನು ಸಾರೋದು ಮಾತ್ರವಲ್ಲ, ಅವರ ಪರಿಶ್ರಮವನ್ನು ಕರ್ತನು ಸಫಲಪಡಿಸಿದ ಎಂಬುದಾಗಿ ನಾವು 21ನೇ ವಚನದಲ್ಲಿ ನಾವು ನೋಡ್ತೀವಿ. ಕರ್ತನ ಹಸ್ತವು ಅವರೊಂದಿಗಿದ್ದದರಿಂದ ಬಹು ಜನರು ನಂಬಿ ಕರ್ತನ ಕಡೆಗೆ ತಿರುಗಿಕೊಂಡರು.
ಅವರ ಸುವಾರ್ಥೀಕರಣದ ಮೂಲಕ ಅನೇಕರು ರಕ್ಷಣೆ ಹೊಂದಿದ್ರು, ಸಭೆಯ ಸದಸ್ಯರಾದರು ಎಂಬುದಾಗಿ ನಾವು ನೋಡ್ಬೋದು. ಅದು ಮಾತ್ರವಲ್ಲದೆ ಅಪೊಸ್ತಲರ ಕೃತ್ಯಗಳಲ್ಲಿ 6, 7, 8 ಅಧ್ಯಾಯಗಳನ್ನ ನಾವು ಗಮನಿಸುವಾಗ ಅಲ್ಲಿ ಇಬ್ಬರು ಪುರುಷರನ್ನ ನಾವು ನೋಡ್ತೀವಿ, ಸ್ಟೆಫನ ಮತ್ತು ಫಿಲಿಪ್ಪ. ಈ ಇಬ್ಬರು ಕೂಡ ಅಪೊಸ್ತಲರಾಗಿರಲಿಲ್ಲ, ಸೇವಕರಾಗಿರಲಿಲ್ಲ. ಅದಕ್ಕೆ ಬದಲಾಗಿ 6ನೇ ಅಧ್ಯಾಯದಲ್ಲಿ ನಾವು 2ನೇ ವಚನ ನಾವು ಓದೋಣ. ಅಲ್ಲಿ ನಾವು ಓದೋದು, ಆಗ ಆ 12 ಮಂದಿಯು ಶಿಷ್ಯರ ಸಮೂಹವನ್ನು ತಮ್ಮ ಬಳಿಗೆ ಕರೆದು, ನಾವು ದೇವರ ವಾಕ್ಯವನ್ನು ಬಿಟ್ಟು ಉಪಚಾರ ಮಾಡುವುದು ವಿಹಿತವಾದದ್ದಲ್ಲ. ದೇವರ ವಾಕ್ಯವನ್ನು ಬೋಧಿಸೋದು ಬಿಟ್ಟು ನಾವು ಉಪಚಾರ ಮಾಡುವುದು ವಿಹಿತವಾದದ್ದಲ್ಲ ಅಂತ ಹೇಳಿ ಆ ಉಪಚಾರದ ಕೆಲಸಕ್ಕಾಗಿ 7 ಪುರುಷರನ್ನ ನೇಮಿಸೋ ಹಾಗೆ ನಾವು ಈ 6ನೇ ಅಧ್ಯಾಯದಲ್ಲಿ ನಾವು ಗಮನಿಸ್ಬೋದು. ಈ ಉಪಚಾರಕ್ಕಾಗಿ ನೇಮಿಸಲ್ಪಟ್ಟ 7 ಪುರುಷರ ಮಧ್ಯದಲ್ಲಿ ನಾವು ಈ ಇಬ್ಬರನ್ನು ನಾವು ನೋಡ್ತೀವಿ, ಸ್ಟೆಫನ ಮತ್ತು ಫಿಲಿಪ್ಪ. ಆದರೆ 6, 7, 8 ಅಧ್ಯಾಯದಲ್ಲಿ ನಾವು ಗಮನಿಸೋದು ಸ್ಟೆಫನ ಮತ್ತು ಫಿಲಿಪ್ಪನ ಸೇವೆ, ಅವರ ಸುವಾರ್ಥೀಕರಣ, ಸುವಾರ್ತೆಯ ಬೋಧನೆ. ಅವರು ಸಾಮಾನ್ಯರಾದ ವಿಶ್ವಾಸಿಗಳಾಗಿದ್ದರು, ಆದರೂ ಕೂಡ ಅವರು ಸುವಾರ್ತೆಯನ್ನು ಸಾರೋದು ಪ್ರಾರಂಭಿಸಿದ್ರು. ಆದ್ದರಿಂದ ನಾವು ಸಾಮಾನ್ಯರಾದ ವಿಶ್ವಾಸಿಗಳಾಗಿದ್ದರು, ನಾವು ಸೇವಕರಾಗಿ ಇಲ್ಲದೇ ಇದ್ರು, ನಾವೆಲ್ಲರೂ ಕ್ರೈಸ್ತರಾಗಿರೋ ನಾವೆಲ್ಲರೂ ಸುವಾರ್ತೆಯನ್ನು ಸಾರಬೇಕೆಂಬುದಾಗಿ ದೇವರ ವಾಕ್ಯ ನಮ್ಮೆಲ್ಲರಿಗೂ ಆಜ್ಞಾಪಿಸುತ್ತೆ. ಅದು ಮಾತ್ರವಲ್ಲದೆ ಕರ್ತನಾದ ಯೇಸು ಕ್ರಿಸ್ತನ ಮರಣಕ್ಕಿಂತ ಮುಂಚೆಯೇ ಒಂದು ಘಟನೆನ ನಾವು ಸ್ಮರಿಸ್ಬೋದು. ಅದ್ರ ಬಗ್ಗೆ ನಾವು ಯೋಹಾನನ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಅಲ್ಲಿ ಸಮಾರ್ಯ ಪಟ್ಟಣದ ಒಬ್ಬ ಸ್ತ್ರೀಯ ಬಗ್ಗೆ ನಾವು ಓದ್ತೀವಿ. ಅಲ್ಲಿ ನಾವು ನೋಡೋದು, ಕರ್ತನಾದ ಯೇಸು ಕ್ರಿಸ್ತನ ಭೇಟಿ ಆದ ನಂತರ ಆಕೆ ಹೋಗಿ ತನ್ನ ಪಟ್ಟಣದವರೆಲ್ಲರಿಗೆ ಕರ್ತನಾದ ಯೇಸು ಕ್ರಿಸ್ತನ ಬಗ್ಗೆ ಹೇಳ್ತಾರೆ. ಈ ರೀತಿ ನೀನು ಹೋಗಿ ನನ್ನ ಬಗ್ಗೆ ಹೇಳು ಅಂತ ಕರ್ತನ ಆಕೆಗೆ ಆಜ್ಞಾಪಿಸಿರಲಿಲ್ಲ. ಆದರೂ ಸಹ ಆಕೆ ಪಟ್ಟಣಕ್ಕೆ ಹೋಗಿ ಎಲ್ಲರಿಗೂ ಕರ್ತನಾದ ಯೇಸುವಿನ ಬಗ್ಗೆ ಹೇಳಿ ಯೇಸುವಿನ ಬಳಿಗೆ ಪಟ್ಟಣದ ಜನರನ್ನ ಕರ್ಕೊಂಡು ಬರ್ತಾಳೆ. ಅದ್ರ ಬಗ್ಗೆ ನಾವು ಯೋಹಾನನ ಸುವಾರ್ತೆ 4ನೇ ಅಧ್ಯಾಯ 28ನೇ ವಚನದಿಂದ 30ವರೆಗೂ ನಾವು ಓದೋಣ. ಆಗ ಆ ಸ್ತ್ರೀಯು ತನ್ನ ನೀರಿನ ಕೊಡವನ್ನು ಬಿಟ್ಟು ಪಟ್ಟಣದೊಳಗೆ ಹೊರಟು ಹೋಗಿ ಜನರಿಗೆ, ಬನ್ನಿರಿ, ನಾನು ಮಾಡಿದವುಗಳನ್ನೆಲ್ಲ ನನಗೆ ತಿಳಿಸಿದ ಮನುಷ್ಯನನ್ನು ನೋಡಿರಿ, ಈತನು ಆ ಕ್ರಿಸ್ತನಲ್ಲವೇ ಅಂದಳು. ಆಗ ಅವರು ಪಟ್ಟಣದಿಂದ ಆತನ ಬಳಿಗೆ ಹೊರಟು ಬಂದರು. ಇಲ್ಲಿ ನಾವು ನೋಡೋದು, ಆ ಸ್ತ್ರೀ ತನ್ನ ಪಟ್ಟಣಕ್ಕೆ ಹೋಗಿ ಅಲ್ಲಿರೋ ಜನರಿಗೆ ಕರ್ತನಾದ ಯೇಸು ಕ್ರಿಸ್ತನ ಬಗ್ಗೆ ತಿಳಿಸಿದ್ರು. ಅದ್ರ ಮೂಲಕ ಕರ್ತನಾದ ಯೇಸು ಕ್ರಿಸ್ತನ ಬಳಿಗೆ ಜನರು ಬಂದರು. ಅದೇ ಸುವಾರ್ಥೀಕರಣ, ಸುವಾರ್ತೆ ತಿಳಿಸೋದ್ರಲ್ಲಿ ಅದೇ ನಡೆಯುವಂಥದ್ದು. ಆಗ ನಾವೆಲ್ಲರೂ ಸುವಾರ್ತೆ ತಿಳಿಸಬೇಕೆಂಬುದಾಗಿ ಕರ್ತನು ನಮಗೆ ಆಜ್ಞಾಪಿಸಿದ್ದಾನೆ.
ಸಾಮಾನ್ಯರಾದ ವಿಶ್ವಾಸಿಗಳಾಗಿದ್ದರು, ಸೇವಕರಾಗಿದ್ದರು, ನಾವೆಲ್ಲರೂ ನಾಶವಾಗುತ್ತಿರುವ ಜನರ ಜೊತೆ ಸುವಾರ್ತೆಯನ್ನು ಹಂಚಬೇಕು. ಅದು ಮಾತ್ರವಲ್ಲದೆ ಕರ್ತನಾದ ಯೇಸು ಕ್ರಿಸ್ತನ ಸಭೆ ಈ ಲೋಕದಲ್ಲಿ ಇರುವ ಕಾಲ ಲೋಕಕ್ಕೆ ಬೆಳಕು, ಈ ಭೂಮಿಗೆ ಉಪ್ಪಾಗಿದೆ. ಆ ಸಂದರ್ಭದಲ್ಲಿ ದೇವ್ರ ವಾಕ್ಯ ಹೇಳೋದು, ಜನರು ನಮ್ಮ ಒಳ್ಳೆಯ ಕೆಲಸಗಳನ್ನು ನೋಡಿ ನಮ್ಮ ತಂದೆಯಾದ ದೇವರನ್ನು ಮಹಿಮೆ ಪಡಿಸಬೇಕು. ಆ ಸಂದರ್ಭದಲ್ಲಿ ಎಲ್ಲ ಒಳ್ಳೆಯ ಕೆಲಸಗಳಿಗಿಂತ ಪ್ರಮುಖವಾದ ಒಳ್ಳೆಯ ಕೆಲಸ ಏನಂದರೆ ಸುವಾರ್ತೀಕರಣ, ಸುವಾರ್ತೆಯನ್ನು ತಿಳಿಸೋದು. ಯಾಕಂದರೆ ಸುವಾರ್ತೆಯ ಮೂಲಕ ಮಾತ್ರನೇ ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದೋದಕ್ಕೆ ಸಾಧ್ಯ. ಬೇರೆ ಎಂತಹ ಒಂದು ಒಳ್ಳೆಯ ಕೆಲಸ ಮಾಡಿದ್ರೂ ರಕ್ಷಣೆ ಹೊಂದೋದಕ್ಕೆ ಸಾಧ್ಯ ಅಲ್ಲ. ಎಲ್ಲರಿಗೂ ರಕ್ಷಣೆ ಬೇಕಾಗಿದೆ. ಎಲ್ಲರೂ ಪಾಪಿಗಳಾಗಿದ್ದಾರೆ. ಎಲ್ಲರೂ ದೇವ್ರ ಮುಂದೆ ಪಾಪಿಗಳಾಗಿರೋದ್ರಿಂದ ಅವರ ಮುಂದೆ ನಿತ್ಯ ನಾಶ ಕಾದಿದೆ. ಆ ನಿತ್ಯ ನಾಶದಿಂದ ಅವರಿಗೆ ರಕ್ಷಣೆ ಉಂಟಾಗಬೇಕು ಅಂದರೆ ನಾವು ಸುವಾರ್ತೆ ಅವರಿಗೆ ತಿಳಿಸ್ಬೇಕು. ಸುವಾರ್ತೆಯ ಮೂಲಕ ಮಾತ್ರನೇ ಅವ್ರ ರಕ್ಷಣೆ ಹೊಂದೋದಕ್ಕೆ ಸಾಧ್ಯ. ಆದ್ದರಿಂದ ಸುವಾರ್ತೆಯನ್ನು ಇತರರ ಜೊತೆ ಹಂಚೋದು ಎಲ್ಲಕ್ಕಿಂತ ಮುಖ್ಯವಾದ ಒಂದು ಒಳ್ಳೆಯ ಕೆಲಸ. ಅದು ಮಾತ್ರವಲ್ಲದೆ ಸುವಾರ್ತೆಯನ್ನು ನಾವು ತಿಳಿಸ್ಬೇಕು ಅಂದರೆ ನಾವು ಸುವಾರ್ತೆಗಾಗಿ ಸಾಕ್ಷಿಗಳಾಗಿರಬೇಕು. ಆದ್ದರಿಂದ ನಾವು ಸುವಾರ್ತೆಯನ್ನು ನಮ್ಮ ಸ್ವಂತ ಜೀವನದಲ್ಲಿ ಅನುಭವಿಸಿದ್ರೆ ಮಾತ್ರನೇ ನಾವು ಬೇರೆಯವ್ರ ಜೊತೆ ಈ ವಿಷಯವನ್ನು, ಈ ಸಂದೇಶವನ್ನು ಹಂಚೋದಕ್ಕೆ ಸಾಧ್ಯ. ಅದ್ರ ಬಗ್ಗೆ ನಾವು ಅಪೊಸ್ತಲರ ಕೃತ್ಯಗಳು ಅದರಲ್ಲಿ 1ನೇ ಅಧ್ಯಾಯ 8ನೇ ವಚನ ನಾವು ಓದೋಣ. ಆದರೆ ಪವಿತ್ರಾತ್ಮನು ನಿಮ್ಮ ಮೇಲೆ ಬಂದಾಗ ನೀವು ಬಲವನ್ನು ಹೊಂದುವಿರಿ ಮತ್ತು ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯದಲ್ಲಿಯೂ ಸಮಾರ್ಯದಲ್ಲಿಯೂ ಭೂಮಿಯ ಕಟ್ಟಕಡೆಯವರೆಗೂ ನೀವು ನನಗೆ ಸಾಕ್ಷಿಗಳಾಗಿರುವಿರಿ ಎಂದು ಹೇಳಿದನು. ಇಲ್ಲಿ ನಾವು ಸುವಾರ್ತೆಯನ್ನು ತಿಳಿಸೋದನ್ನು ನಾವು ನೋಡುವಾಗ ಇಲ್ಲಿ ಬರೆದಿರೋದು ಸಾಕ್ಷಿಗಳಾಗಿರುವಿರಿ. ಆಗ ನಾವು ಸುವಾರ್ತೆಯನ್ನು ಬೇರೆಯವ್ರ ಜೊತೆ ಹಂಚುವಾಗ ನಾವು ಕರ್ತನಿಗಾಗಿ ಸಾಕ್ಷಿಗಳಾಗಿದ್ದೇವೆ. ಆದ್ದರಿಂದ ಕರ್ತನನ್ನು ನಾವು ಸ್ವಂತವಾಗಿ ರುಚಿಸಿದ್ರೆ ಮಾತ್ರನೇ, ಸ್ವಂತವಾಗಿ ನಮ್ಮ ಸ್ವಂತ ಜೀವನದಲ್ಲಿ ಅನುಭವಿಸಿದ್ರೆ ಮಾತ್ರನೇ ಸಾಕ್ಷಿಗಳಾಗೋದಕ್ಕೆ ಸಾಧ್ಯ. ಆದ್ದರಿಂದ ದೇವದೂತರು ಕೂಡ ಈ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಅಲ್ಲ. ಆದ್ದರಿಂದಲೇ ನಾವು ಅಪೊಸ್ತಲರ ಕೃತ್ಯಗಳಲ್ಲಿ 10ನೇ ಅಧ್ಯಾಯದಲ್ಲಿ ಒಂದು ಘಟನೆಯನ್ನು ನಾವು ಓದ್ತೀವಿ. ಅಲ್ಲಿ ದೇವದೂತನು ಬಂದು ಒಬ್ಬ ದೇವಭಕ್ತನಾದ ಕೊರ್ನೇಲಿಯನಿಗೆ ದರ್ಶನ ಕೊಟ್ಟು ಹೇಳ್ತಾನೆ, ನೀನು ಪೇತ್ರನನ್ನು, ಅಪೊಸ್ತಲನಾದ ಪೇತ್ರನನ್ನು ನೀನು ಕರೆಸಿ ಅವನನ್ನು ನಿನ್ನ ಮನೆಗೆ ಕರೆಸಬೇಕು, ಆತನು ಬಂದು ನಿನಗೆ ಸುವಾರ್ತೆಯನ್ನು ತಿಳಿಸ್ತಾನೆ. ದೇವದೂತರಿಗೆ ಸುವಾರ್ತೆಯ ಸಂದೇಶ ಗೊತ್ತಿದೆ, ಆದರೆ ಅವರು ಈ ಸಂದೇಶವನ್ನು ತಿಳಿಸೋದಕ್ಕೆ ಅವ್ರಿಗೆ ಆ ಸೌಭಾಗ್ಯ ಇಲ್ಲ, ಆ ಅಧಿಕಾರ ಇಲ್ಲ.
ಅದಕ್ಕೆ ಒಂದು ಕಾರಣ ಏನಂದರೆ, ಅವರು ಸುವಾರ್ತೆಗಾಗಿ ಸಾಕ್ಷಿಗಳಾಗೋದಕ್ಕೆ ಸಾಧ್ಯ ಅಲ್ಲ. ಅವರು ಸುವಾರ್ತೆಯ ಮೂಲಕ ರಕ್ಷಣೆ ಹೊಂದಿಲ್ಲ. ಸುವಾರ್ತೆಯ ಮೂಲಕ ರಕ್ಷಣೆ ಹೊಂದಿದ್ದು ನೀವು ನಾನು. ಆದ್ದರಿಂದ ನಾವು ಬೇರೆಯವ್ರ ಜೊತೆ ಸುವಾರ್ತೆಯನ್ನು ಹಂಚೋದ್ರ ಮೂಲಕ ನಾವು ಕರ್ತನಿಗಾಗಿ ಸಾಕ್ಷಿಗಳಾಗಿ ನಿಲ್ಲಬೇಕು. ಆಗ ಸುವಾರ್ತೆಯನ್ನು ತಿಳಿಸೋದು ಅಥವಾ ಸುವಾರ್ತೀಕರಣವನ್ನು ನಾವು ಗಮನಿಸುವಾಗ ಅದೊಂದು ಕರ್ತವ್ಯವಾಗಿದೆ. ಯಾಕಂದರೆ ಅದು ಒಂದು ಅಪ್ಪಣೆಯಾಗಿ, ಒಂದು ಆಜ್ಞೆಯಾಗಿ ಕರ್ತನಿಂದ ನಾವು ಹೊಂದಿದ್ದೇವೆ. ಅದು ನಮ್ಮ ಕರ್ತವ್ಯವಾಗಿದೆ. ಅದು ಮಾತ್ರವಲ್ಲ, ಇದನ್ನು ನಿರ್ವಹಿಸೋದಕ್ಕೆ ಒಂದು ನಿಯೋಗವಾಗಿದೆ. ದೇವರಿಂದ ಒಂದು ಅಧಿಕಾರ, ಸ್ವರ್ಗೀಯ ಪರಲೋಕದ ಅಧಿಕಾರ, ದೈವಿಕವಾದ ಒಂದು ಅಧಿಕಾರ ನಾವು ಹೊಂದಿದ್ದೇವೆ ಈ ಒಂದು ಕೆಲಸವನ್ನು ನಡೆಸೋದಕ್ಕೋಸ್ಕರ. ಅದು ಮಾತ್ರವಲ್ಲ, ಇದು ಒಂದು ಸೌಭಾಗ್ಯವಾಗಿದೆ. ಅವಿಶ್ವಾಸಿಗಳು ಕೂಡ ಸುವಾರ್ತೆಯನ್ನು ಸಾರೋದಕ್ಕಾಗಲ್ಲ. ಅವರು ಸಾಕ್ಷಿಗಳಲ್ಲ, ಅವರು ಸುವಾರ್ತೆಯನ್ನು ರುಚಿಸಿಲ್ಲ, ಅವರು ಅನುಭವಿಸಲಿಲ್ಲ, ಆದ್ದರಿಂದ ಅವರು ಸಾಕ್ಷಿಗಳಲ್ಲ. ಅವ್ರಿಗೂ ಈ ಸೌಭಾಗ್ಯ ಇಲ್ಲ, ದೇವದೂತರಿಗೂ ಸೌಭಾಗ್ಯ ಇಲ್ಲ. ಅಂತಹ ಒಂದು ದೊಡ್ಡ ಸೌಭಾಗ್ಯ ಕರ್ತನಿಗಾಗಿ ಸಾಕ್ಷಿಗಳಾಗಿ ನಿಲ್ಲುವುದಕ್ಕಾಗಿ, ದೇವರ ಸಂದೇಶವನ್ನು ಜನರ ಜೊತೆ ಹಂಚೋದಕ್ಕೋಸ್ಕರ ದೇವರು ನಮಗೆ ಸೌಭಾಗ್ಯ ಕೊಟ್ಟಿದ್ದಾನೆ. ಅದು ಮಾತ್ರವಲ್ಲ, ಇದು ಒಂದು ಒಳ್ಳೆಯ ಕೆಲಸವಾಗಿದೆ. ಸಭೆಗೆ ಒಪ್ಪಿಸಲ್ಪಟ್ಟ ಎಲ್ಲ ಒಳ್ಳೆಯ ಕೆಲಸಗಳಲ್ಲಿ ಎಲ್ಲಕ್ಕಿಂತ ಗಂಭೀರವಾದ ಪ್ರಮುಖವಾದ ಒಂದು ಒಳ್ಳೆಯ ಕೆಲಸವಾಗಿದೆ. ಅದು ಮಾತ್ರವಲ್ಲದೆ ಸುವಾರ್ತೆ ತಿಳಿಸೋದು ಅನ್ನೋದು ಅದು ಸ್ವಾಭಾವಿಕವಾಗಿ ನಡೆಯುವ ಒಂದು ಕಾರ್ಯವಾಗಿದೆ. ಯಾಕಂದರೆ ಒಬ್ಬ ರಕ್ಷಣೆ ಹೊಂದುವಾಗ ಸ್ವಾಭಾವಿಕವಾಗಿ ಅವನು ಬೇರೆಯವ್ರ ಜೊತೆ ಈ ಸಂದೇಶವನ್ನು ಹಂಚ್ತಾನೆ. ಇದು ಅವನಿಗೆ ನಿರ್ಬಂಧವಾಗಿ ಹೇಳಬೇಕಾಗಿಲ್ಲ, ನೀನು ಸುವಾರ್ತೆ ತಿಳಿಸು ಅಂತ. ನಾವು ನೋಡಿದ್ವಿ ಅಪೊಸ್ತಲರ ಕೃತ್ಯಗಳಲ್ಲಿ, ಅಪೊಸ್ತಲರು ವಿಶ್ವಾಸಿಗಳಿಗೆ ಯಾವ ಒಂದು ಸಂದರ್ಭದಲ್ಲೂ ನೀವು ಸುವಾರ್ತೆಯನ್ನು ತಿಳಿಸಿ ಎಂಬುದಾಗಿ ಅಪ್ಪಣೆ ಕೊಡುವ ಹಾಗೆ ನಾವು ಎಲ್ಲೂ ನೋಡೋದಕ್ಕೆ ಸಾಧ್ಯ ಅಲ್ಲ. ಆದರೂ ಕೂಡ ಸಾಮಾನ್ಯರಾದ ವಿಶ್ವಾಸಿಗಳು ಹೋಗಿ ಸುವಾರ್ತೆಯನ್ನು ತಿಳಿಸಿದ್ರು ಎಂಬುದಾಗಿ ನಾವು ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ನೋಡ್ಬೋದು. ಅದು ಮಾತ್ರವಲ್ಲ, ನಾವು ಯೋಹಾನನ ಸುವಾರ್ತೆ 4ನೇ ಅಧ್ಯಾಯದಲ್ಲೂ ನಾವು ಗಮನಿಸಿದ್ವಿ. ಸಮಾರ್ಯ ಪಟ್ಟಣದ ಆ ಸ್ತ್ರೀ ಹೋಗಿ ಯೇಸುವಿನ ಬಗ್ಗೆ ತನ್ನ ಜನರ ಜೊತೆ ಹಂಚಿದ್ಲು. ಆದರೆ ಕರ್ತನು ಆಕೆಗೆ ನೀನು ಹೋಗಿ ನನ್ನ ಬಗ್ಗೆ ಎಲ್ಲರಿಗೂ ತಿಳಿಸು ಎಂಬುದಾಗಿ ಅಪ್ಪಣೆ ಕೊಟ್ಟಿಲ್ಲ. ಆದರೂ ಕೂಡ ಆಕೆ ಹೋಗಿ ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಬಗ್ಗೆ ತಿಳಿಸಿದ್ಲು. ಅದ್ರ ಮೂಲಕ ಆ ಪಟ್ಟಣದ ಜನರೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನ ಹತ್ರ ಬರೋ ಹಾಗೆ ನಾವು ನೋಡ್ಬೋದು. ಅದು ಮಾತ್ರವಲ್ಲದೆ ನಾವು ಗಮನಿಸಿದ್ವಿ, ಸುವಾರ್ತೆಯನ್ನು ನಾವು ತಿಳಿಸುವಾಗ ನಾವು ಕರ್ತನಿಗಾಗಿ ಸಾಕ್ಷಿಗಳಾಗಿದ್ದೇವೆ. ನಾವು ಆತನನ್ನು ಅನುಭವಿಸಿದ್ರೆ ಮಾತ್ರನೇ, ನಮ್ಮ ಸ್ವಂತ ಜೀವನದಲ್ಲಿ ಆತನ ರುಚಿಸಿ ಅನುಭವಿಸಿದ್ರೆ ಮಾತ್ರನೇ ಆತನಿಗಾಗಿ ನಾವು ಸಾಕ್ಷಿಗಳಾಗೋದಕ್ಕೆ ಸಾಧ್ಯ. ಆದ್ದರಿಂದ ನಾವು ಆತನಿಗಾಗಿ ದಿನಾಗಲೂ ಎಲ್ಲ ಸಂದರ್ಭಗಳಲ್ಲೂ ಸಾಕ್ಷಿಗಳಾಗಿ ನೆಲೆಗೊಳ್ಳೋಣ.
ಅದು ಮಾತ್ರವಲ್ಲದೆ ಸುವಾರ್ತೆಯನ್ನು ತಿಳಿಸೋದು ಅಂತ ಹೇಳುವಾಗ ಅದು ಬಲವಂತವಾಗಿ ಮಾಡಿಸೋ ಒಂದು ಕೆಲಸ ಅಲ್ಲ. ಅದಕ್ಕೆ ಬದಲಾಗಿ ಮನಪೂರ್ವಕವಾಗಿ ನಾವು ಮಾಡಬೇಕಾಗಿರೋ ಒಂದು ಕೆಲಸವಾಗಿದೆ. ಆದ್ದರಿಂದ ಈ ದಿನಗಳಲ್ಲಿ ನಾವು ಸುವಾರ್ತೀಕರಣದಲ್ಲಿ ಮುಂದೆ ಸಾಗೋಣ. ಆದ್ದರಿಂದ ನೀವು ಸೇವಕರಾಗಿದ್ದರು, ಮಿಷನರೀಸ್, ಇವ್ಯಾಂಜಲಿಸ್ಟ್, ಪಾಸ್ಟರ್ಗಳಾಗಿದ್ದರು, ನೀವು ಸಾಮಾನ್ಯರಾದ ವಿಶ್ವಾಸಿಗಳಾಗಿದ್ದರು, ನಾವೆಲ್ಲರೂ ಕ್ರಿಸ್ತನನ್ನು ಹಿಂಬಾಲಿಸೋ ನಾವೆಲ್ಲರೂ, ನಾವು ಕ್ರೈಸ್ತರಾಗಿದ್ದರೆ, ನಾವು ಸಭೆಯ ಸದಸ್ಯರಾಗಿದ್ದರೆ, ನಾವು ಕರ್ತನಾದ ಯೇಸು ಕ್ರಿಸ್ತನ ಸುವಾರ್ತೆಯ ಮೂಲಕ ರಕ್ಷಣೆ ಹೊಂದಿದವರಾಗಿದ್ದರೆ, ನಾವೆಲ್ಲರೂ ಸಹ ಸುವಾರ್ತೆಯನ್ನು ಬೇರೆಯವ್ರ ಜೊತೆ ಹಂಚಬೇಕಾಗಿರೋ ಹಂಗಿನಲ್ಲಿದ್ದೇವೆ. ಅದು ನಮ್ಮ ಬಾಧ್ಯತೆ ಆಗಿದೆ. ದೇವರು ನಮಗೆ ಅದರ ವಿಷಯವಾಗಿ ಆಜ್ಞೆ ಕೊಟ್ಟಿದ್ದಾನೆ. ಈ ಕರ್ತವ್ಯವನ್ನು ನಾವು ಆಸಕ್ತರಾಗಿ, ನಾವು ನಂಬಿಗಸ್ತರಾಗಿ ನಿರ್ವಹಿಸೋಣ. ಅದಕ್ಕಾಗಿ ದೇವರು ನಮ್ಮೆಲ್ಲರನ್ನೂ ಬಲಪಡಿಸಲಿ, ನಮಗೆ ಸಹಾಯ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸುತ್ತೇನೆ, ಆಶಿಸುತ್ತೇನೆ. ಈ ಸಂದೇಶದ ಮೂಲಕವೂ ಕರ್ತನು ನಿಮ್ಮೆಲ್ಲರನ್ನು ಅತ್ಯಧಿಕವಾಗಿ ಆಶೀರ್ವದಿಸಲಿ.